ಹಲೋ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ Easy Life with Sowmya Kannada. ಇವತ್ತು ನಾನು ನಿಮಗೋಸ್ಕರ ತಂದಿದ್ದೀನಿ ಉಳಿದ ಅನ್ನದಿಂದ ಮಾಡಿರೋಂತಹ ಗರಿಗರಿಯಾದ ದೋಸೆ ರೆಸಿಪಿ. ಇದನ್ನು ತುಂಬ ಇನ್ಸ್ಟೆಂಟಾಗಿ ಮಾಡ್ಬೋದು, ಜಾಸ್ತಿ ಟೈಮು ತಗೊಳ್ಳಲ್ಲ. ಹಾಗಾದರೆ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಒಂದು ಮಿಕ್ಸರ್ ಜಾರ್ಗೆ ಒಂದು ಬಟ್ಲು ಅನ್ನ ಹಾಕೋತಾ ಇದ್ದೀನಿ. ಇದು ನಾರ್ಮಲ್ ರೆಗ್ಯುಲರ್ ಅಕ್ಕಿಲಿ ಮಾಡ್ತೀವಲ್ಲ ಆ ಅನ್ನ, ಬಾಸುಮತಿ ಅಕ್ಕಿಲಿ ಮಾಡಿರ್ತೀರಲ್ಲ ಆ ಅನ್ನನೂ ಯೂಸ್ ಮಾಡ್ಕೋಬೋದು. ಅದೇ ಬಟ್ಲಲ್ಲಿ ಮುಕ್ಕಾಲು ಕಪ್ ರವೆ ಹಾಕೊಂಡಿದ್ದೀನಿ. ಅನ್ನ ಹಾಕಿದ್ವಲ್ಲ ಅದೇ ಬಟ್ಲಲ್ಲಿ ರವೆ ಹಾಕಿರೋದು. ಮತ್ತು ಅದೇ ಬಟ್ಲಲ್ಲಿ ಮುಕ್ಕಾಲು ಕಪ್ ಮೊಸರು ಹಾಕೊಂಡಿದ್ದೀನಿ. ಈಗ ಇದಕ್ಕೆ ನೀರು ಸೇರಿಸ್ಕೊಳ್ಳೋಣ. ಮೊದಲು ಕಾಲು ಕಪ್ ನೀರು ಸೇರಿಸ್ಕೊತಾ ಇದ್ದೀನಿ, ಆಮೇಲೆ ಬೇಕಾದ್ರೆ ನೋಡ್ಕೊಂಡು ಹಾಕೊಳ್ಳೋಣ, ಯಾಕಂದರೆ ಒಂದೊಂದ್ಸಲಿ ಅನ್ನ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ಇದಕ್ಕೆ ಒನ್ ಟೇಬಲ್ ಸ್ಪೂನ್ ಕಡಲೆ ಹಿಟ್ಟು ಹಾಕ್ಕೊಂಡಿದ್ದೀನಿ. ಇದರಿಂದ ದೋಸೆ ಗರ್ಗರಿ ಆಗುತ್ತೆ ಮತ್ತು ಕಲರ್ ಚೆನ್ನಾಗಿ ಬರುತ್ತೆ. ಮತ್ತು ಅರ್ಧ ಟೀ ಸ್ಪೂನ್ ಸಕ್ಕರೆ ಹಾಕ್ಕೊಡ್ತಾ ಇದ್ದೀನಿ. ಈಗ ಇದನ್ನು ರುಬ್ಕೊಳ್ಳೋಣ. ನೋಡಿ, ಈಗ ಇಷ್ಟು ರುಬ್ಬಿದ್ದೀನಿ, ಸ್ವಲ್ಪ ಗಟ್ಟಿ ಇದೆ. ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಸೇರಿಸ್ಕೊಳ್ಳೋಣ. ಈಗ ಇದಕ್ಕೆ ಅರ್ಧ ಕಪ್ ನೀರು ಸೇರಿಸ್ಕೊಂಡಿದ್ದೀನಿ. ಈಗ ಫುಲ್ ಸ್ಮೂತಾಗಿ ಇದನ್ನ ರುಬ್ಕೋಬೇಕು. ಎಷ್ಟು ಸಾಧ್ಯನೋ ಅಷ್ಟು ನುಣ್ಣಗೆ ರುಬ್ಕೋಬೇಕು. ನೋಡಿ, ಫುಲ್ ಫೈನ್ ಪೇಸ್ಟ್ ಆಗಿದೆ. ಆಮೇಲೆ ಈ ಟೆಕ್ಸ್ಚರ್ ಕರೆಕ್ಟಾಗಿದೆ, ತುಂಬ ತಳ್ಳೆ ಮಾಡ್ಕೋಬಾರ್ದು, ತುಂಬ ಗಟ್ಟಿನೂ ಇಲ್ಲ, ಕರೆಕ್ಟಾಗಿದೆ. ಈಗ ಇದನ್ನ ಸಪ್ರೇಟಾಗಿ ತಗೊಳ್ಳೋಣ. ನೋಡಿ, ಟೆಕ್ಸ್ಚರ್ ಕರೆಕ್ಟಾಗಿದೆ. ಈಗ ಇದನ್ನು ಮುಚ್ಚಿಬಿಟ್ಟು ಒಂದು ಇಪ್ಪತ್ತು ನಿಮಿಷ ಹಾಗೆ ಇಡೋಣ. ರವೆ ಎಲ್ಲ ಹಾಕಿದ್ದೀವಲ್ಲ, ಚೆನ್ನಾಗಿ ಸೆಟ್ ಆಗಲಿ. ಇಪ್ಪತ್ತು ನಿಮಿಷ ಆಗಿದೆ. ನೋಡಿ, ಟೆಕ್ಸ್ಚರ್ ಕರೆಕ್ಟಾಗಿದೆ, ಗಟ್ಟಿನೂ ಆಗಿಲ್ಲ. ಇನ್ನೂ ಸ್ವಲ್ಪ ಅಕಸ್ಮಾತ್ ಗಟ್ಟಿ ಆಗಿದ್ದರೆ ಇನ್ನೂ ಸ್ವಲ್ಪ ನೀರು ಸೇರಿಸ್ಕೋಬೋದಾಗಿತ್ತು. ಆದರೆ ಈ ಟೆಕ್ಸ್ಚರ್ ನಮ್ಗೆ ಬೇಕು ದೋಸೆಗೆ, ಕರೆಕ್ಟಾಗಿದೆ. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ ಹಾಗೂ ಬೇಕಿಂಗ್ ಸೋಡಾ ಕಾಲು ಚಮಚ ಹಾಕೋತಾ ಇದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಬ್ಯಾಟರ್ ರೆಡಿ ಇದೆ, ದೋಸೆ ಹಾಕೊಳ್ಳೋಣ. ಹೆಂಚನ್ನ ಚೆನ್ನಾಗಿ ಬಿಸಿ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ಒಂದೆರಡು ಡ್ರಾಪ್ ಎಣ್ಣೆ ಹಾಕಿದ್ದೀನಿ ಮತ್ತು ಸ್ವಲ್ಪ ನೀರು ಚಿಮುಕಿಸ್ಬಿಟ್ಟು ಈ ಥರ ಒರೆಸ್ಕೋಬೇಕು. ಆಗ ಈವನ್ ಆಗಿ ಬಿಸಿ ಆಗುತ್ತೆ ಎಲ್ಲ ಕಡೆ, ಮತ್ತು ದೋಸೆ ಚೆನ್ನಾಗಿ ಬರುತ್ತೆ. ಬಟ್ಟೆಲಿ ನೋಡಿ ಒರೆಸ್ಕೊಂಡಿದ್ದೀನಿ. ಈಗ ಇದಕ್ಕೆ ಬ್ಯಾಟರ್ ಹಾಕೋತಾ ಇದ್ದೀನಿ. ನಿಧಾನವಾಗಿ ಒಂದೇ ಡೈರೆಕ್ಷನಲ್ಲಿ ಈ ಥರ ತಿರುಗಿಸ್ಕೋಬೇಕು. ಫ್ಲೇಮ್ನ ಲೋ ಇಟ್ಕೋಬೇಕು ನೀವು ಬ್ಯಾಟರ್ ಹಾಕಿದಾಗ. ಬ್ಯಾಟರ್ ಹಾಕಿದ್ಮೇಲೆ ಮೀಡಿಯಮ್ ಫ್ಲೇಮ್ ಮಾಡ್ಕೋಬೇಕು. ಮೇಲೆ ಲೇಯರ್ ಸ್ವಲ್ಪ ಈ ಥರ ಡ್ರೈ ಆದಮೇಲೆ ಇದಕ್ಕೆ ಎಣ್ಣೆ ಹಾಕೋಬೇಕು, ಎಣ್ಣೆನೋ ತುಪ್ಪನೋ ಹಾಕೋಬೇಕು. ತವಾನ ಸ್ವಲ್ಪ ಹಿಂದೆ ಮುಂದೆ ಮಾಡ್ಕೊಂಡು ಬೇಯಿಸ್ಕೋಬೇಕು. ಫುಲ್ ಕಲರ್ ಚೆನ್ನಾಗಿ ಬಂದಮೇಲೆ, ಕ್ರಿಸ್ಪಿ ಆದಮೇಲೆ ಇದಕ್ಕೆ ತಗೊಳ್ಳೋಣ. ನೋಡಿ, ಎಷ್ಟು ಈಸಿಯಾಗಿ ಬಂದಿದೆ ಮತ್ತು ತುಂಬ ಚೆನ್ನಾಗಿ ಬಂದಿದೆ ದೋಸೆ. ಇನ್ನೊಂದು ದೋಸೆ ಹಾಕೊಳ್ಳೋಣ.
ಮತ್ತು ಎಣ್ಣೆ ನೀರು ಎಲ್ಲ ಹಾಕಿ ಒರೆಸ್ಕೊತಾ ಇದ್ದೀನಿ. ಮತ್ತೆ ಬ್ಯಾಟರ್ ಹಾಕ್ಕೊಂಡು ಸ್ಪ್ರೆಡ್ ಮಾಡ್ಕೊಳ್ಳೋಣ. ನೋಡಿ, ಮೇಲೆ ಲೇಯರ್ ಡ್ರೈ ಆಗಿದೆ. ಈಗ ಮತ್ತೆ ಇದಕ್ಕೆ ಎಣ್ಣೆ ಹಾಕೋತಾ ಇದ್ದೀನಿ. ಗ್ಯಾಸ್ ಸ್ಟವ್ ಚಿಕ್ಕದಾಗಿರುತ್ತೆ ಮತ್ತು ತವಾ ದೊಡ್ಡದಾಗಿರುತ್ತಲ್ಲ, ಸ್ವಲ್ಪ ತವಾನ ಈ ಥರ ಮೂವ್ ಮಾಡಿಕೊಂಡು ಕುಕ್ ಮಾಡ್ಕೋಬೇಕು. ಕಲರ್ ನೋಡಿ ಚೆನ್ನಾಗಿ ಬಂದಿದೆ, ಕ್ರಿಸ್ಪಿಯಾಗಿದೆ. ಈಗ ಇದನ್ನ ತಕ್ಕೊಳ್ಳೋಣ. ಇದು ರೆಡಿಯಾಗಿದೆ. ನೋಡಿ ಎಷ್ಟು ಗರ್ಗರಿಯಾಗಿದೆ. ಗರ್ಗರಿಯಾಗಿ ಇನ್ಸ್ಟೆಂಟಾಗಿ ಅನ್ನದಿಂದ ಮಾಡಿರೋಂತಹ ದೋಸೆ ರೆಡಿಯಾಗಿದೆ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಲೈಕ್ ಮಾಡಿ. Thank you for watching.